ಮಹಿಳೆಯರಿಬ್ಬರು ಆಭರಣ ಕೊಳ್ಳುವ ನೆಪದಲ್ಲಿ ಬಂದು ತಮ್ಮಲ್ಲಿದ್ದ 2 ಗ್ರಾಂ ತೂಕದ ಚಿನ್ನದ ಓಲೆಯನ್ನಿಟ್ಟು 11 ಗ್ರಾಂ ತೂಕದ ಚಿನ್ನದ ಓಲೆ ಕಳ್ಳತನ ಮಾಡಿರುವ ಘಟನೆ ಹಾಸನ ನಗರದ ಗಾಂಧಿ ಬಜಾರ್ನಲ್ಲಿರುವ ಸಿಂಗ್ವಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ನಡೆದಿದೆ. ಮೊದಲು ಚಿನ್ನದ ಓಲೆ ಕೊಳ್ಳುವ ನೆಪದಲ್ಲಿ ಅಂಗಡಿಗೆ ಬಂದ ಇಬ್ಬರು ಮಹಿಳೆಯರು ಕೆಲ ಹೊತ್ತು ಹಲವು ಬಗೆಯ ಚಿನ್ನದ ಓಲೆಗಳನ್ನು ನೋಡಿದ್ದಾರೆ. ನಂತರ ಅಂಗಡಿಯಾತನ ಗಮನವನ್ನು ಬೇರೆಡೆ ಸೆಳೆದು ತಮ್ಮಲ್ಲಿದ್ದ ಹಳೆಯ 2 ಗ್ರಾಂ ಚಿನ್ನದ ಓಲೆಗಳನ್ನು ಅಲ್ಲಿಟ್ಟು 11 ಗ್ರಾಂ ತೂಕದ ಚಿನ್ನದ ಓಲೆಗಳನ್ನು ಎಗರಿಸಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಯಾರ್ಯಾರು ಪರಿಚಯ ಉಂಟು ನೋಡು. ನೋಡಿ, ವಾಲೆ ಎತ್ತದಾಳೆ ಈಗ. ಒಂದು ವಾಲೆ ಆಲ್ರೆಡಿ ಒಂದು ಕೈಯಲ್ಲಿದೆ ಅವಳದು ಎತ್ತಿರೋದು. ನೋಡಿ, ಇದು ಎತ್ತದ್ಲು. ಈ ವಾಲೆ
बाहर रखो, अंदर देखेंगे आप सीधा।
ನೋಡಿ, ಇದು ಎತ್ತದ್ಲು. ಈ ವಾಲೆ
बाहर रखो, अंदर देखेंगे आप सीधा।
ಅಲ್ಲಿ ಇಲ್ಲಿಗೆ ಬರೀ ಚೇಂಜ್ ಮಾಡ್ತಾ ಇರೋಲ್ಲ.
ಹಾಕ, ಒಂದು ಎತ್ಕೊಂಡಾಯ್ತು, ಹಿಂದ್ಗಡೆ ಕೈಗೆ ಹಾಕಾಯ್ತು.
ಯಾಕೆ ಖರೀದಿಗೆ ಏನು ಮಾಡಿರಲ್ಲ. ಈ ಕಾರಿನ
ಯಾರ್ಯಾರು ಪರಿಚಯ ಉಂಟು ನೋಡು. ನೋಡಿ, ವಾಲೆ ಎತ್ತದಾಳೆ ಈಗ. ಒಂದು ವಾಲೆ ಆಲ್ರೆಡಿ ಒಂದು ಕೈಯಲ್ಲಿದೆ ಅವಳದು ಎತ್ತಿರೋದು. ನೋಡಿ, ಇದು ಎತ್ತದ್ಲು. ಈ ವಾಲೆ
बाहर रखो, अंदर देखेंगे आप सीधा।
ಅಲ್ಲಿ ಇಲ್ಲಿಗೆ ಬರೀ ಚೇಂಜ್ ಮಾಡ್ತಾ ಇರೋಲ್ಲ.
ಹಾಕ, ಒಂದು ಎತ್ಕೊಂಡಾಯ್ತು, ಹಿಂದ್ಗಡೆ ಕೈಗೆ ಹಾಕಾಯ್ತು.